Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನನ್ನ ಚಾನಲ್ನಲ್ಲಿ ಇರುವಂಥ ಈ ವಿಡಿಯೋನ ಲೈಕ್ ಮಾಡ್ತಾ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಅವರು ಯಾಕೆ ಯಾಕ್ರ ಯಾಕೆ ರಮಣ್ಣ ಈ ರೀತಿ ಹೇಳ್ತಾ ಇದ್ದೀರಾ, ನಾನು ಬೇಕು ಅಂತ ಹೇಳೋದನ್ನ ಒಳ್ಳೆ ವಿಷಯ ಅಂತ ತಾನೇ ಹೇಳಿದ್ದು, ಏನು ರಮಣ್ಣ ನೀವು, ನಾನು ಅಪ್ರಿಸಿಯೇಷನ್ ಮಾಡ್ತಾ ಇದ್ದೀನಿ, ಆದರೆ ನೀವು ನೋಡಿದ್ರೆ ಅಜಿತ್ ಕೂಡ ಹೀಗೆ ಭಾವನ ಗುಣಗಳನ್ನೇ ಹೊಂದಿದ್ದಾನೆ, ಹೋಲ್ತಿದ್ದಾನೆ ಅಂತ ಹೇಳಿಬಿಟ್ಟು ನಾನು ಹೇಳೋದಕ್ಕೆ ಅಂತ ಬಂದೆ ಅಷ್ಟೇ ಅಂತ ಹೇಳಿ ಇಲ್ಲಿ ಅವರನ್ನು ಹರ್ಟ್ ಮಾಡೋ ಉದ್ದೇಶ ನನಗೆ ಇರಲಿಲ್ಲ, ಆದರೆ ನೀವು ಈ ರೀತಿ ಹೇಳ್ತಿದ್ದೀರಲ್ಲ ಭಾವ, ಅದನ್ನು ನಾನು ನನ್ನ ಮಾತುಗಳಿಂದ ನಿಮಗೆ ಹರ್ಟಾಗಿದ್ದರೆ ಸಾರಿ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ದೇವ್ಯಾನಿ ಹೇಳಿದ ಮಾತನ್ನು ಕೇಳಿಕೊಂಡು I am sorry ಅಂತ ಹೇಳಿ ಮತ್ತೆ ಮತ್ತೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಹಾಗೆ ಆ ಮಾತನ್ನು ಕೇಳಿಸ್ಕೊಂಡು ರಮಣ್ ಅವರು ರಾ ಆ ಪಿ ಎಮ್ ಡಿ ಪಕ್ಷ ಅದು ಓಕೆ ಅಂತ ಅಂದ್ಕೊಳ್ಳೋಣ, ಆದರೆ ಈಗ ಟೀ ಅಂಗಡಿ ಪಕ್ಷ ಓಕೆ, ಆದರೆ ನೋಡಿದ್ರೆ ಅವಳೇನು ಫ್ರೆಂಡ್ ಅನ್ನೋ ಥರ ಅವಳು ಹಿಂದಿ ಹಿಂದಿದ್ದಾಳಲ್ಲ, ಚೇತರ್ಸ್ ಓಡಾಡ್ತಿದೆಯಲ್ಲ ನೀನು, ನೋ ಅಪ್ಪು ಅನ್ ಅಂಜು ಒಳ್ಳೆತನ ಅರ್ಥನೇ ಆಗುತ್ತಿಲ್ಲ ನನಗೆ ಅಂತ ಹೇಳಿಬಿಟ್ಟು ಅಜಿತ್ ನನ್ನಿಂದ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾಳೆ ಅನ್ನೋ ಸಿಕ್ ಸಿಟ್ಟಿತ್ತು ಅಷ್ಟೇ. ಬಟ್ ನಾವು ಅವಳು ಅಜಿತ್ಗೋಸ್ಕರ ಮಾಡ್ತಿರೋ ತ್ಯಾಗನ ನೆನಪಿಸ್ಕೊಂಡ್ರೆ ಯಪ್ಪ, ಅವಳು ಅವಳ ಪ್ರಾಣನೇ ಕೊಡೋದಕ್ಕೆ ಹೊರಟಿದ್ಲು, ಉಲ್ಟಾ ಅವಳು ಹಾರ್ಟೇ ತೀರೋಗ್ತಿತ್ತು, ಆದರೆ ಹರ್ಕೊಂಡು ಹೋಯ್ತಂತೆ. ಆದರೂ ಅವಳ ಜೀವದ ಬಗ್ಗೆನೇ ಕೇರ್ ಮಾಡದೆ ಅಜಿತ್ ಆ ರಾಣನ ಹಿಡಿಯೋಕೆ ಹೆಲ್ಪ್ ಮಾಡ್ತಿದ್ದಾಳೆ. ಅವಳು ತ್ಯಾಗ ನನ್ನ ಕೋಪ ಅಸೂಹೆ ಎಲ್ಲನೂ ಕೂಡ ಸಹ ಹರಿದು ಹರಿದು ಬಿಡ್ತಾ ಇದೆ ಅಪ್ಪು, ಅದನ್ನು ನಾನೀಗ ನಾನು ಅವಳ ಫ್ರೆಂಡ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಅಂಜು ಅವರು ಹೇಳ್ತಾ ಇರ್ತಾರೆ. ಭೂಮಿ ಒಳ್ಳೆತನ ಅಜ್ಜಿ ಕೋಪನ ಅವಳ ವಿಷಯದಲ್ಲಿ ಹೇಗೆ ಸಾಫ್ಟ್ ಮಾಡಿಬಿಟ್ಟಿದೆಯೋ ಹಾಗೆಯೇ ನಂದು ಕೋಪ ಅಸೂಹೆ ಎಲ್ಲದನ್ನು ಮರೆತು ಬಿಟ್ಟಿದ್ದಾರೆ, ಮರೆಯೋ ಥರ ಮಾಡಿಬಿಟ್ಟಿದ್ದಾಳೆ. ಅಲ್ಲ ಅಂಜು ಪ್ಲೀಸ್ ಅಪ್ಪು, ನೀ ಭೂಮಿ ವಿಷಯನ ನಾವಿಬ್ಬರು ಹೀಗೆ ಡಿಸ ಡಿಸ್ಕಸ್ ಮಾಡೋದು ಬೇಡ ಪ್ಲೀಸ್, ಅದನ್ನೇ ಬಿಟ್ಬಿಡು ಅಂತ ಹೇಳಿ ಈ ಕಡೆ ಅಂಜು ಅವ್ರು ಹೇಳ್ತಾ ಇರ್ತಾರೆ. ಅರೆ ಎಲ್ಲಿ ಹೊರಟೆ ಬೇಬಿ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ಬರ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ದೇವ್ಯಾನಿಯವರು ಅಂಜುನ ಅಂಜುಗೆ ಹೇಳ್ತಾ ಇರ್ತಾರೆ. ಆಗ ಮಾಮ್ what, ನಾನಿವತ್ತು ಭೂಮಿ ಜೊತೆ ಅವಳ ರೂಮಲ್ಲೇ ಮಲ್ಕೋತೀನಿ ಮಾಮ್ ಅಂತ ಹೇಳಿಬಿಟ್ಟು ಇಲ್ಲಿ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. No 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 Anju, ಆ ರೀತಿ ಎಲ್ಲ ಮಲ್ಕೋಬಾರ್ದು, ಬಂದಾಗಿಂದ ನೋಡ್ತಾ ಇದ್ದೀನಿ ತುಂಬ ಓವರಾಗಿ ಆಡ್ತಾ ಇದೆಯಲ್ಲ ನೀನು ಅಂತ ಹೇಳಿ ದೇವ್ಯಾನಿಯವರು ಅಂಜುಗೆ ಬೈತಾ ಇರ್ತಾರೆ. ಏನೇನೋ ಮಾತಾಡ್ತಾ ಇದೆಯಾ, ವಿಚಿತ್ರವಾಗಿ ಆಡ್ತಿದ್ಯಲ್ಲ ನೀನು ಅಂತ ಹೇಳಿ ಬೈತಾ ಇರ್ತಾರೆ. ನಾನು ಕರೆಕ್ಟಾಗೇ ಇದ್ದೀನಿ ಮಾಮ್ ಅಂತ ಹೇಳಿ ಇಲ್ಲಿ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ಬಟ್ ಸರಿ ಸರಿ ಹೋಗೋಕ್ಕೆ ಇಷ್ಟೊಂದು ಟೈಮ್ ತಗೊಂಡು ತೊಗೊಂಡ್ಬಿಟ್ನಲ್ಲ, ಅದೇ ಬೇಜಾರಾಗ್ತಿರೋದು ಅಂತ ಹೇಳ್ಬಿಟ್ಟು ಅಂಜನಾ ಅವ್ರು ಹೇಳ್ತಾ ಇರ್ತಾರೆ.
ನೀನು ನಿಜ ನಿಜಕ್ಕೂ ಏನು ಅಂತ ಹೇಳಿ ಇದುವರೆಗೂ ಅರ್ಥನೇ ಆಗ್ತಿಲ್ಲ ಮಾಮ್. ಬಟ್ ನೀನು ಮನೇಲಿ ಇನ್ನು ಮುಖವಾಡ ಹಾಕ್ಕೊಂಡು ಬದುಕ್ತಿದ್ಯಾ ಅಂತ ಹೇಳಿ ನನಗೆ ಗೊತ್ತು ಮಾಮ್. ಆದರೆ ಪ್ಲೀಸ್ ಮಾಮ್, ನೀನು ಬದಲಾಗ್ಬಿಡು ಅಂತ ಹೇಳಿ ಇಲ್ಲಿ ಅಂಜೋರು ಹೇಳ್ತಾ ಇರ್ತಾರೆ. ಪ್ಲೀಸ್ ಮಾಮ್, ನೀನು ಬದಲಾಗ್ಬಿಡು. ಎಷ್ಟೇ ರಾಂಗ್ ರಾಂಗ್ ವಿತ್ you, ಏನು ಏನು ಮಾತಾಡ್ತಿದ್ಯಾ ನೀನು, ವಾಟ್ಸ್ ರಾಂಗ್ ವಿತ್ you ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಅಂಜುನ ಕೇಳ್ತಾ ಇರ್ತಿ ಕೇಳ್ತಾ ಇರ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಬೇಬಿ ಅಂತ ಕೂಡ ಹೇಳ್ತಾ ಇರ್ತಾರೆ. ಭೂಮಿನೇ ಮನಸ್ವಿನಿ ಅನ್ನೋ ವಿಷಯ ಏನಾದರೂ ನೀನು ಅಪ್ಪಿ ತಪ್ಪಿನೂ ಬಾಯಿ ಬಿಟ್ಟರೆ ಅಂಕ್ ಎಷ್ಟು ನನ್ನ ಆಮೇಲೆ ಅಷ್ಟೇ, ನಾವಿಬ್ಬರು ಈ ಮನೆಯಲ್ಲಿ ಇರೋದಕ್ಕಾಗೋದಿಲ್ಲ. ಅಮ್ಮ ಮಗಳು ರಸ್ತೆಯಲ್ಲಿ ಅಮ್ಮ ತಾಯಿ ಅಂತ ಹೇಳಿ ತಿರುಗಬೇಕಾಗತ್ತೆ. ಆ ಥರ ನಮಗೆ ಪರಿಸ್ಥಿತಿ ಬಂದ್ಬಿಡುತ್ತೆ. ನೆನ್ಪಿಟ್ಕೋ, ಮನೆ ಮಗಳು ಮಾಮ್, ಶ್ರವಣ್ ದೊಡ್ಡಪ್ಪನ ಮಗಳು, ಅವಳಿಂದ ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಟು ಅವಳಿಗೆ ದ್ರೋಹ ಮಾಡ್ತಿದ್ದೀವಿ ಅಂತ ಹೇಳಿ ಅನ್ನಿಸ್ತಿಲ್ವಾ ಅರ್ಜುನ್? ಮಾ ಅರ್ಥನೇ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ನಿನ್ನ ಮಾಮ್ ಅಂತ ಹೇಳಿ. Don't worry ma'am, ನಿನಗೋಸ್ಕರ ನಾನು ಅವಳ ಹತ್ರ ಏನು ಹೇಳೋದಿಲ್ಲ ಅಂತ ಹೇಳಿಬಿಟ್ಟು ಆ ಸೀಕ್ರೆಟ್ನ ನಾನು ಯಾಕೆ ಹೇಳಿ ಹೇಳಬೇಡ ಅಂತ ಹೇಳ್ತಿದ್ದೀನಿ ಅಂದರೆ ಪ್ರತಿ ಸಲ ತಡಿತಿದ್ಯಾ ತಡಿತಿದ್ದು ಯಾಕಂತಂದರೆ ನನಗಂತೂ ಅರ್ಥ ಆಗ್ತಿಲ್ಲ ತಡಿತಿದ್ಯಾ ಅಂತ ಹೇಳಿ. ಆದರೆ ಆ ಭೂಮಿನ ನಿಜವಾಗ್ಲೂ ಅವಳೇ ಮನಸ್ವಿನಿ ಅನ್ನೋ ಸೀಕ್ರೆಟ್ನ ರಿವೀಲ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನೀನು ಮುಚ್ಚಿಟ್ಟಿರೋ ಸೀಕ್ರೆಟ್ ಎಲ್ಲನೂ ಹೊರಗಡೆ ಬರುತ್ತೆ ಅನ್ನೋದು ನಿನ್ನ ಟೆನ್ಷನ್ ತಾನೇ, ನನಗೆ ಅರ್ಥ ಆಗ್ತಿದೆ ಮಾಮ್, ನಾನು ಆ ರೀತಿ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ don't worry ma'am ಅಂತ ಹೇಳಿ ಇಲ್ಲಿ ಅಂಜನಾ ಅವರು ದೇವ್ಯಾನಿ ಹತ್ರ ಹೇಳ್ತಾ ಇರ್ತಾರೆ. ನಾನು ನಿನ್ನನ್ನು ಯಾವತ್ತೂ ಓವರ್ಟೇಕ್ ಮಾಡೋದಿಲ್ಲ, ಬಟ್ ನಾನು ಇನ್ಮೇಲಿಂದ ಅಜಿತ್ ಮತ್ತು ಭೂಮಿ ಜೊತೆ ಕ್ಲೋಸ್ ಆಗಿರ್ತೀನಿ, ಆದರೆ ಅವ್ರ ಮಧ್ಯೆ ಹೋಗೋದಿಲ್ಲ. ಗುಡ್ ನೈಟ್ ಮಾಮ್ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಭೂಮಿ ರೂಮ್ ಕಡೆ ಹೋಗ್ತಾ ಇರ್ತಾರೆ. ಅಯ್ಯಯ್ಯೋ ಸಾ ಸಾಹೇಬ್ರೆ, ಪ್ರತಿ ಸಲ ಏನು ಮಾಡ್ತಿದ್ದೆ ಭೂಮಿ, ಒಂದು ಸ್ವಲ್ಪ ಗು ಗುದ್ದೆ ಬೇ ಬೇಡ ನಿನಗೆ ಸಿಗ್ ಸಿಡು ಸಿಡ್ಕಂತೆ ಸಿದ್ದಪ್ಪ, ಸಿಡುಕ್ಮುತಿ ಸಿದ್ದಪ್ಪ ಇದ್ದರೆ ಒಂಥರ ಕಾಟ, ಹಿಂದೆ ಇದ್ದರೆ ಒಂಥರ, ಆದರೆ ಅವರೀಗ ಇಲ್ಲ, ಇನ್ನೂ ಬಂದೇ ಇಲ್ವಲ್ಲ ಅಂತ ಹೇಳಿ ಇಲ್ಲಿ ಭೂಮಿಯವರು ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಯೋಚನೆ ಮಾಡಿಕೊಂಡು ಮಲ್ಗೆ ಇರಬೇಕಾದ್ರೆ ಅಪ್ಪ ದೇವರೇ, ನಾನೇನು ಮಾಡಲಿ ಈಗ, ಅದು ಅಂಜ ಅಂಜು ಸಾಹೇಬರು ಬೇರೆ ಇಲ್ವಲ್ಲ, ಏ ಈ ಥರ ದಿಂಬಿಟ್ಕೊಂಡು ಮಲ್ಕೊಂಬಿಟ್ರೆ ಹೇಗೆ ನಿದ್ದೆ ಬಂದ್ಬಿಡುತ್ತಾ ಅಂತ ಹೇಳಿ ಇಲ್ಲಿ ಕೇಳ್ತಾ ಇರ್ತಾರೆ. ನೀನು ಇದೇ ಇದ್ದೆ ಅಲ್ವಾ, ನಿನ್ನ ಹತ್ರ ಹೇಳ್ತಿಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ಮತ್ತೆ ಎಷ್ಟು ಫ್ರೆಂಡ್ಲಿ ಆಗಿದ್ದರೂ ನಿನಗೆ ನನ್ನ ಮೇಲೆ ನಂಬಿಕೆ ಬರ್ತಿಲ್ಲ ಅನಿಸುತ್ತೆ ಅಲ್ವಾ, ಅದಕ್ಕೋಸ್ಕರ ನೀನು ನೀ ಹೀಗೆ ತಾನೇ ಬರೋಕ್ಕೆ ಸಾಧ್ಯ. ಮುಂಚೆ ನಾನು ನಿನ್ನ ಜೊತೆ ಎಷ್ಟು ರೂಢಾಗಿ ನಡ್ಕೊಂಡಿದ್ದೀನಿ, ಅದನ್ನೆಲ್ಲ ನನ್ನ ನನ್ನಿಂದ ತಪ್ಪಾಗಿದೆ ಕ್ಷಮಿಸು ಅಂತ ಹೇಳಿ ಭೂಮಿ ಹತ್ರ ಹೇಳ್ತಾ ಇರ್ತಾಳೆ. ನಾನು ಯಾವ ದೇವ್ರ ಮೇಲೆ ಬೇಕಾದರೂ ಆಣೆ ಮಾಡೋಕ್ಕೆ ರೆಡಿ ಇದ್ದೀನಿ ಭೂಮಿ, ನಾನು ನಿನ್ನ ಒಳ್ಳೆತನದ ಮುಂದೆ ನಿಜವಾಗ್ಲೂ ಸೋತೋಗಿದ್ದೀನಿ, ಆದರೆ ನೀನು ನನ್ನನ್ನು ಇನ್ನೂ ನಂಬ್ತಾ ಇಲ್ವಲ್ಲ. ನಿನ್ನ ವಿಷಯದಲ್ಲಿ ನನ್ನ ಮನಸ್ಸಲ್ಲೊಂದು ಮುಖ ಮುಖ ಮುಖದಲ್ಲೊಂದು ಅನ್ನೋ ಅನ್ನೋ ಥರ ಸೀನೇ ಇಲ್ಲ. ಭೂಮಿ ಮಗು, ನನ್ನ ನಂಬಬಹುದು ನೀನು, ಯಾವುದೇ ಸೀಕ್ರೆಟ್ ಬೇಕಾದರೂ ನನ್ನ ಜೊತೆ ಶೇರ್ ಮಾಡ್ಕೋಬೋದು ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಆದರೆ ಇವಾಗ ನೀನು ನನ್ನ ಹತ್ರ ಒಂದು ಸೀಕ್ರೆಟ್ನ ಶೇರ್ ಮಾಡಿ ಮಾಡಿದರೆ ಮಾತ್ರನೇ ನಾನು ನೀನು ನನ್ನನ್ನು ನಂಬಿದ್ಯಾ ಅಂತ ಹೇಳಿ ನಾನು ನಿನ್ನ ನಂಬೋದು ಅಂತ ಹೇಳಿಬಿಟ್ಟು ಇಲ್ಲಿ ಅಂಜನವ್ರು ಹೇಳ್ತಾ ಇರ್ತಾರೆ. ಅಂಜು, ಏನು ಈ ರೀತಿ ಹೇಳ್ತಾ ಇದೀಯ ನೀನು ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ನನ್ನ ಜೀವನದಲ್ಲಿರೋ ಸೀಕ್ರೆಟ್ ಅಂದರೆ ನಾನು ಭಾಗ್ಯಮ್ಮನ ಹೆತ್ತು ಮಗಳಲ್ಲ ಅನ್ನೋದು, ಆಮೇಲೆ ಮತ್ತು ನನ್ನ ಸಾಹೇಬ್ರ ಜೊತೆ ಕಾಂಟ್ರಾಕ್ಟ್ ಮದುವೆ ಆಗಿರೋದು ವಿಷಯ ನನ್ನ ಜನ್ಮ ರಹಸ್ಯ ಅಂತ ಹೇಳಿ ಹೇಳಿ ಹೇಳ್ಕೊತಾ ಇರ್ತಾಳೆ ಮನಸ್ಸಲ್ಲಿ. ಆಗೋದಿಲ್ಲ, ಆದರೆ ಸಾ ನಾನು ಸಾಹೇಬ್ರ ಜೊತೆ ಒಬ್ಬೊಬ್ಬ ಒಬ್ಬ ಒಂದು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಆಗಿದ್ದೀನಿ. ಈ ಫೈಲ್ ತಗೊಳ್ಳಿ, ಇದರಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ಗಳ ಅಂಜನ ಏನಾದರೂ ಭೂಮಿನ ಪ್ರಕಟಿಸ್ಕೊಂಡು ನನ್ನ ಮದುವೆ ವಿಷಯ ತಗ್ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾರಾ? ಆ ಭೂಮಿ ಮನೇಲಿ ಒಬ್ಬಳೇ ಇದ್ದರೆ ಅಂಜನಾ ಅವಳ ಜೊತೆ ಏನಾದರೂ ಕ್ಲೋಸಾಗಿ ಮೂವ್ ಆದರೆ ಏನಪ್ಪ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ನಾನು ನಮ್ಮ ರೂಮಲ್ಲಿದ್ದೀನಿ ಅಂತ ಹೇಳಿ ಇಲ್ಲಿ ನಿನ್ನ ಸುತ್ತ ಸುತ್ತಮುತ್ತ ಅಂಜನಾ ಏನಾದರೂ ಇದ್ದಾಳಾ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಹೌದು, ನಿನಗೆ ಗೊತ್ತಾಯಿತು ಅಂತ ಹೇಳಿ ನಾನೀಗ ಕೇಳೋದಕ್ಕೆಲ್ಲ ಹಾಂ ಇಲ್ಲ ಅಷ್ಟೇ ಆನ್ಸರ್ ಮಾಡು, ಅವಳಿಗೆ ಡೌಟ್ ಬರೋ ಥರ ಏನು ನೀನು ಮಾತಾಡೋದಕ್ಕೆ ಹೋಗ್ಬೇಡ, ನಡ್ಕೊಳಕ್ಕೆ ಹೋಗ್ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಅಂತ ಹೇಳಿ ಭೂಮಿನೂ ಕೂಡ ಹೇಳ್ತಾರೆ. ನೋಡು, ನನಗೆ ಯಾಕೋ ಅಂಜನ ಮೇಲೆ ತುಂಬ ಡೌಟ್ ಬರ್ತಿಲ್ಲ, ಆದರೆ ನನ್ನ ಗೆಸ್ ಕರೆಕ್ಟಾಗಿದ್ದರೆ ಅಂಜು ಈಗ ಪಕ್ಕ ಚೇಂಜ್ ಆಗಿಲ್ಲ ಅಂತಂದರೆ ಮದುವೆಯಾಗಿ ಬ ಬಂದಾಗಿಂದ ಅವಳು ಫಾರಿನ್ಗೆ ಹೋಗೋವರೆಗೂ ಅವಳಿಗೆ ಅವಳಿಗೆ ನಮ್ಮ ಮನೇಲಿ ಒಂದೇ ಕೆಲಸ ಇದ್ದಿದ್ದು, ನಮ್ಮ ಮದುವೆನ ತಿಳ್ಕೊಳ್ಳೋದೇ ಆಗಿತ್ತು. ಅವಳಿಗೆ ಡೂಪ್ಲಿಕೇಟ್ ಮದುವೆ ಅಂತ ಹೇಳಿ ಪ್ರೂವ್ ಮಾಡಬೇಕು ಅಂತ ಹೇಳಿ ಅವಳು ಆದ ಅದಾದಮೇಲೆ ನನ್ನ ನನ್ನ ಅವಳು ಮದುವೆ ಮದುವೆ ಆಗಬೇಕು ಅನ್ನೋದು ಅವಳ ಮೈಂಡಲ್ಲಿ ಇದ್ದಿದ್ದು. ಆದರೆ ಈಗ ಸೊ ನಮ್ಮ ಮದುವೆನ ಡೂಪ್ಲಿಕೇಟ್ ಮದುವೆ ಅಂತ ಹೇಳಿ ಒಂದೇ ಒಂದು ಚೂರು ಕೂಡ ಸಂಶಯ ಬಂದರೂ ಮನೆಯವ್ರ ಮುಂದೆ ಎಲ್ಲ ರಂಪ ರಾಮಾಯಣ ಮಾಡಿಬಿಡ್ತಾಳೆ ಮಾಡಿ ಅಂತ ಮಾಡಿಬಿಡ್ತಾಳೆ ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆದರೆ ಈಗ ಅವಳು ತುಂಬ ಅಂದರೆ ತುಂಬ ಒಳ್ಳೆ ಥರ ಒಳ್ಳೆಯವ್ರ ಥರ ಅನ್ನಿಸ್ಕೊ ಅನ್ನಿಸ್ಕೊತಾ ಇದ್ದಾಳೆ. ಆದರೆ ಅವಳು ಚೇಂಜ್ ಆಗಿರೋ ಥರ ಇದೆ. ಯಾಕೋ ಅದು ಅವಳ ಕರೆಕ್ಟ್ ಕರೆಕ್ಟಾಗಿರ್ಬೋದು ಆಗಿರ್ಬೋದು ಅವಳಿಗಾಗಿರ್ಬೋದು ಸೂಟೇ ಆಗ್ತಿಲ್ಲ. ನಾನು ಹೇಳೋವರೆಗೂ ಕೂಡ ನೀನು ನನ್ನ ನಿನ್ನ ಮದುವೆ ವಿ ಮಧ್ಯೆ ಇರುವಂಥ ಒಂದು ಸೀಕ್ರೆಟ್ ಪಿಕ್ಚರ್ ಪಿಕ್ಚರ್ ಆ ಥರನೇ ಯಾರಿಗೂ ಕೂಡ ಹೇಳ್ಕೂಡ್ದು, ಸೀಕ್ರೆಟ್ನ ಅಂಜನಾಗೂ ಕೂಡ ಹೇಳ್ಕೂಡ್ದು, ತಿಳಿಸ ತಿಳಿಸ್ದಲ್ಲ ಹಾಗೆ ಏನು ಕೂಡ ಹೇಳಬಾರ್ದು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಆಗ ಭೂಮಿ ಬಂದ್ಬಿಟ್ಟು ಹಾಂ ಸರಿ ಸಾಹೇಬ್ರೆ ಅಂತ ಹೇಳಿ ಹ್ಞೂ ಹಾಂ ಅಂತ ಹೇಳಿ ಫೋನ್ನ ಕಟ್ ಮಾಡಿಬಿಡ್ತಾಳೆ. ಹಾಂ ಇದ್ದೀನಿ ಇದ್ದೀನಿ ಅಂಜು, ಇಲ್ಲೇ ಇದ್ದೀನಿ ಅಂಜು, ಅವರು ಏನೋ ಹೇಳೋಕ್ಕೆ ಬಂದೆ ಅಷ್ಟರಲ್ಲಿ, ಹೌದು ಏನು ಹೇಳ್ತಾ ಇದ್ದಲ್ಲ ಹೇಳೋ, ಅಷ್ಟರಲ್ಲಿ ಫೋನ್ ಬಂತು. ಏನೋ ಏನೋ ಅಂಜು ಅಂತ ಹೇಳಿ ಇಲ್ಲಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಅದು ನಾವು ಮದುವೆ ಆಗ ಮದುವೆ ಆಗಿದ್ದು ಆಗಸ್ಟ್ ತಿಂಗಳಲ್ಲಿ, ನೀವು ಯಾವತ್ತೂ ರೂಮ್ ಕಡೆನೇ ತಲೆ ಹಾಕಲಿಲ್ಲ ನೋಡು, ನನಗೆ ಗೊತ್ತು ಏನೋ ವಿಷಯ ಇರುತ್ತೆ ಅಂತ ಹೇಳಿ ಅದನ್ನು ಕೇಳೋಣ ಅನ್ನೋ ಅಷ್ಟರಲ್ಲಿ ನನ್ನ ಸಾಹೇಬರು ನನಗೆ ಫೋನ್ ಮಾಡಿಬಿಟ್ರು. ಮುಂಚೆ ನಾನು ತುಂಬ ಕೆಟ್ಟೋಳಾಗಿದ್ದೆ ಭೂಮಿ, ನಿನ್ನೆಲ್ಲ ನನ್ನ ಕಾಂಪಿಟೇಟರ್ ಥರ ನೋಡ್ತಾ ಇದ್ದೆ. ಆದರೆ ನಾನೀಗ ನಿನಗೆ ನಾನು ಬಟ್ ಈಗ ಮದುವೆ ಅನ್ನೋದನ್ನು ಬಿಟ್ಟು ನಾನು I think ಸ್ವರ್ಗದಲ್ಲೇ ಫಿಕ್ಸ್ ಆಗಿರುತ್ತೆ ನಿಮ್ಮ ಮದುವೆ ಅಂತ ಹೇಳಿ ನನಗೀಗ ಅನ್ನಿಸ್ತಿದೆ. ಆ ದೇವರೇ ನೀನು ಮತ್ತು ಅಜಿತ್ ಇಬ್ಬರು ಕೂಡ ಜೋಡಿ ಆಗಬೇಕು ಅಂತ ಹೇಳಿ ಬರ್ದು ಡಿಸೈಡ್ ಮಾಡಿರಬೇಕು. ಮಾಡಿದ ಮೇಲೇ ನಾನು ತಡೆಯೋಕ್ಕೆ ಆಗತ್ತಾ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಇಲ್ಲ ಅಂತ ರಿ ರಿಯಲೈಸ್ ಆಯಿತು. ಆದಮೇಲೆ ನನ್ನ ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು. Don't mind, ನಾನು ಇವತ್ತು ಇಲ್ಲೇ ಮಲ್ಕೊಳ್ಳ ಅಂತ ಹೇಳಿ ಅಂಜನಾ ಅವರು ಭೂಮಿ ಹತ್ರ ಕೇಳ್ತಾ ಇರ್ತಾರೆ. ಇಲ್ಲ ಇಲ್ಲ, ಏನು ಮಾಡ್ಕೋತೀಯಾ, ಏನು ಮಾ ಏನು ಮಾಡ್ಕೋತೀಯಾ ಅನಿಸುತ್ತೆ, ಅದು ನೀನು ಅಜಿತ್ನ ಮದುವೆ ಆಗಿ ಬಂದಮೇಲೆ ನಾನು ನಿಮ್ಮ ಜೊತೆ ಟೈಮೇ ಸ್ಪೆಂಡ್ ಮಾಡಿಲ್ಲ ಭೂಮಿ, ಅದಕ್ಕೋಸ್ಕರ ನಾನಿವತ್ತು ನಿನ್ನ ಜೊತೆನೇ ಮಲ್ಕೋತೀನಿ. ಬು ಅಜಿತ್ ಬೇರೆ ಇವತ್ತು ಮನೇಲಿ ಬರೋ ಮನೆಗೆ ಬರೋದಿಲ್ಲ ಅಲ್ವಾ, ಆ್ಯಂಡ್ ನೀನು ಪಾಪ ಒಬ್ಬಳೇ ಇರ್ತೀಯ ಅಲ್ವಾ, ಅದಕ್ಕೋಸ್ಕರ ನಾನು ನಿನ್ನ ಜೊತೆ ಮಲ್ಕೋತೀನಿ ಅದಕ್ಕೆ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಹೇಳ್ತಾ ಇರ್ತಾರೆ. ನನ್ನ ಜೊತೆ ತುಂಬ ತುಂಬ ಮಾತಾಡಿ ಹಾಗೇ ಇಲ್ಲೇ ಮಲ್ಕೊಳ್ಳೋಣ ಅಂತ ಹೇಳಿ ಬಂದೆ ಅಂತ ಹೇಳ್ಬಿಟ್ಟು ಅಂಜನಾ ಅವರು ಹೇಳ್ತಿದ್ರೆ, ಈ ಕಡೆ ಭೂಮಿ ಮಾತ್ರ ಬರೋಕ್ಕೂ ಮಲ್ಕೊಳ್ಳೋಣ ಅಂತ ಬಂದೆ ಬರೋಕ್ಕೂ ಇಲ್ಲಿ ದೇವಿಯ ಈ ಕಡೆ ನೋಡಿದ್ರೆ ಇಲ್ಲಿ ರಾಣಾ ಮಗಳು ಚಿಕ್ಕ ಮಗಳು ಅಶ್ವಿನಿನೂ, ಅಶ್ವಿನಿ ಏನಿದು ಅಶ್ವಿನಿ ಏನು ಮಾಡ್ತಾ ಇದ್ದೀಯಾ ನೀನು, ಹಾಂ ಅಜಿತ್ ಬಲೆಯಲ್ಲಿ ಬೀಳಿಸ್ಕೊಂಡು ಅವನಿಗೆ ಯಜಮಾನನಾಗಿ ಯಜಮಾನಿಯಾಗಿ ಈ ಇಡೀ ಮನೆ ಆಸ್ತಿಗೆ ಒಡತಿ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಈಗ ಅವನಿಂದ ನಮ್ಮಪ್ಪ ಅರೆಸ್ಟ್ ಆಗಿದ್ದಾರೆ. ಆದರೆ ಈಗ ಈ ಅಜಿತ್ ನಮ್ಮ ಡ್ಯಾಡ್ನ ಅರೆಸ್ಟ್ ಮಾಡಿದ್ದಾರೆ. ಮಾಡಿ ನನ್ನ ಮತ್ತು ಸಾಕ್ಷಿ ಅಕ್ಕ ನೆಮ್ಮದಿಗೆ ಬೆಂಕಿ ಹಚ್ಚಿದ್ದಾರೆ. ಬೆಂಕಿ ಇಟ್ಬಿಟ್ರಲ್ಲ, ಅದಕ್ಕೆ ನಾನು ಈಗ ಆ ಸೇಡನ್ನ ತೀರಿಸ್ಕೋತೀನಿ. ರಾಣ ಮಗಳಾಗಿ ಅಶ್ವಿನಿ ಅನ್ನೋ ಹೆಸರು ಇಟ್ಕೊಂಡು ನಾನೀಗ ಈ ಮನೇಲಿ ಮನೆಯನ್ನೆಲ್ಲ ಸರ್ವನಾಶ ಮಾಡಬೇಕು ಅಂತ ಹೇಳಿ ಶಪಥ ಮಾಡ್ತಿದ್ದೀನಿ ಅಷ್ಟೇ. ನಾನು ಶಪಥ ಮಾಡಿದ್ಮೇಲೆ ನಾನು ನಾಶ ಮಾಡೇ ಮಾಡ್ತೀನಿ ಅಂತ ಹೇಳಿ ಶ್ರವಣ್ ನನ್ನ ಕಂಟ್ರೋಲಲ್ಲೇ ಇದ್ದಾನೆ ಅಂತ ಹೇಳಿಬಿಟ್ಟು ಶ್ರವಣ್ ಒಬ್ಬನ್ನೇ ಇಟ್ಕೊಂಡು ನೀನೇನು ಮಾಡ್ಕೊ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಆ ಅಜಿತ್ ಮತ್ತು ಭೂಮಿನ ಒಂದು ಟೀಮ್ ಆಗಿರೋರ್ ಆಗಿರೋವರೆಗೂ ಈ ಮನೆ ಒಂದು ಇಟ್ಟುಗೆನೂ ನಿನ್ನ ಕೈಯಲ್ಲಿ ಅಲ್ಲಾಡ್ಸೋಕ್ಕೆ ಆಗಲ್ಲ. ಅದೇ ಅದೇ ನನಗೆ ದೊಡ್ಡ ಅಡ್ ದೊಡ್ಡ ಅಡ್ಡಿ ಆಗಿರೋದು. ಅದಕ್ಕೆ ನಾನೀಗ ಏನು ಮಾಡೋಕ್ಕಾಗತ್ತೆ, ಏನಾದರೂ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಬೇಕು ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿಗೆ ಒಂದು ಮಾಸ್ಟರ್ ಪ್ಲ್ಯಾನ್ ಬರುತ್ತೆ. ಮೊದಲು ಅಜಿತ್ ಮತ್ತು ಭೂಮಿನ ದೂರ ಮಾಡಬೇಕು, ಆಮೇಲೆ ನಾನು ನಾನೇ ಅಜಿತ್ ಹಿಂದೆ ಬಿದ್ದು ಅವನನ್ನು ಮದುವೆಯಾಗಿ ಸೇರಿ ತೀರಿಸ್ಕೋತೀನಿ, ಸೇಡ್ ತೀರಿಸ್ಕೋತೀನಿ. ಅಂದರೆ ತುಂಬ ಟೈಮ್ ಕಳೆಯೋಕ್ಕಾಗತ್ತಾ? ಅದಕ್ಕೆ ಆ ಅಂಜನನ ಯೂಸ್ ಮಾಡಿಕೊಂಡು ನಾನು ನನ್ನ ಕೆಲಸನ ಮುನ್ ಮುಗಿಸ್ಕೋತೀನಿ ಅಂತ ಹೇಳಿಬಿಟ್ಟು, ಆದರೆ ಆ ಆ ಅಬ್ರಾಡಿಂದ ಬಂದಮೇಲೆ ಫುಲ್ ಚೇಂಜ್ ಆಗಿಬಿಟ್ಟಿದ್ದಾಳಲ್ಲ ಅಂಜನಾ ಅಂತ ಹೇಳಿಬಿಟ್ಟು, ಅವಳು ಡಿ ಎನ್ ಎ ಅಲ್ಲಿ ಇರೋದು ಆ ದೇವ್ಯಾನಿ ಬ್ಲಡ್. ಆದರೆ ಈ ಕಡೆ ಅವಳು ನೋಡಿದ್ರೆ ಆ ಬುದ್ಧಿನ ಬಿಟ್ಟು ಬುದ್ಧಿ ಬ ಬುದ್ಧಿ ಇದ್ದಂಥ ಥರ, ಬುದ್ಧಿ ಬಂದಿರೋರ ಥರ ಆಡ್ತಾ ಇದ್ದಾಳಲ್ಲ, ಅಂದರೆ ಅದನ್ನು ನನಗೆ ನಂಬೋಕೆ ಆಗ್ತಿಲ್ವಲ್ಲ. ಅವಳ ಸೀಕ್ರೆಟ್ ಪ್ಲ್ಯಾನ್ ಏನು ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು, ಅದನ್ನು ಕಂಡುಹಿಡಿತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿನೂ ಯೋಚನೆ ಮಾಡ್ತಾ ಇರ್ತಾಳೆ. ಕಂಡುಹಿಡಿತೀನಿ, ಆಲ್ the best ಭೂಮಿ ಅಂತ ಹೇಳಿಬಿಟ್ಟು ಇಲ್ಲಿ ಅಂಜನಾ ಅವರು ಹೇಳ್ತಾ ಇರ್ತಾಳೆ. ಏನಿಲ್ಲ ಭೂಮಿ, ನೀನು ಮದುವೆ ಆಗಿದ್ದು ಆಗಿದ್ದು ಬಂದು ಹೊಸ್ತ್ರಲ್ಲಿ ನಿನ್ನನ್ನು ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿಬಿಟ್ಟೆ ನಾನು, ಮಾಡಿಬಿಟ್ಟಿದ್ದೀನಿ. ಆದರೆ ನೀನು ನನ್ನ ಅಜಿತ್ ನನ್ನಿಂದ ಕಿತ್ಕೊಂಡ್ಬಿಟ್ಟೆ ಅಂತ ಹೇಳಿ ತುಂಬ ಕೋಪ ಮಾ ಕೋಪ ಬಂದಿತ್ತು. ಆದರೆ ಈಗ ನನಗೆ ಕೋಪ ಏನೂ ಇಲ್ಲ, ನಿನಗೆ ನನ್ನ ಮನಸ್ಥಿತಿ ಅರ್ಥ ಆಗತ್ತೆ ಅಲ್ವಾ ಅಂತ ಹೇಳಿ ಭೂಮಿ ಭೂಮಿ ಹತ್ರ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಆದರೆ ಬಟ್ ಆ ಹುಡುಗನ ಹುಡುಗನ್ನ ಇನ್ನೊಂದು ಹುಡುಗಿ ಮದುವೆಯಾಗಿ ಬಂದರೆ ಆ ಥರ ಜಲಸ್ ಫೀಲ್ ಆಗೋದು ನ್ಯಾಚುರಲ್ ಅಲ್ವಾ ಭೂಮಿ, ಅದಕ್ಕೋಸ್ಕರ ನನಗೆ ಆ ರೀತಿ ಫೀಲ್ ಆಯಿತು ಅಂತ ಹೇಳಿ ಇಲ್ಲಿ ಅಂಜನವರು ಹೇಳ್ತಾ ಇರ್ತಾರೆ. ಬಟ್ ಈಗ ಅಜಿತ್ಗೋಸ್ಕರ ನೀನು ಗುಂಡು ಗುಂಡೇಟು ತಿಂದ ಮೇಲೆ ಅಜಿತ್ ಯಾಕೆ ನಿನ್ನನ್ನೇ ಲವ್ ಮಾಡ್ದ ಅಂತ ಹೇಳಿ ಅರ್ಥ ಆಯಿತು. ಅದಕ್ಕೋಸ್ಕರ ನಾನು ಅಜಿತ್ ಮತ್ತು ನಿಮ್ಮ ಮದುವೆನ ಮಡ್ ನಡುವೆ ನಾನು ಬರೋದಿಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಇಲ್ಲಿ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇನ್ನು ಓಕೆ ಹೇಳಿ ಮದುವೆ ಮದುವೆ ಆಗಿರ್ತೀಯಾ ಆಗಿರ್ತೀಯ ಮೊದಲೇ ಒಂದು ಸ್ವಲ್ಪ ಮೆಚೂರ್ಡಾಗಿ ಯೋಚನೆ ಮಾಡ್ತಿದ್ರೆ ಮಾಡಿದ್ದಿದ್ರೆ ಇದೆಲ್ಲ ನನಗೆ ಅರ್ಥ ಆಗಿರೋದು ಅಂತ ಹೇಳಿ ಅಂಜನಾ ಅವರು ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.